ಕಾಪು ಸಹಕಾರಿ ವ್ಯವಸಾಯಿಕ ಸಂಘದ ಅಧ್ಯಕ್ಷರಾಗಿ ಕಾಪು ದಿವಾಕರ ಶೆಟ್ಟಿ ಮುಂದಿನ 5 ವರ್ಷಕ್ಕೆ ಅವಿರೋಧವಾಗಿ ಆಯ್ಕೆ. ಕಾಪುವಿನ ಪ್ರತಿಷ್ಠಿತ ಸಹಕಾರಿ ವ್ಯವಸಾಯಿಕ ಬ್ಯಾಂಕಿನ ಅಧ್ಯಕ್ಷರಾಗಿ ಕಾಪು ದಿವಾಕರ ಶೆಟ್ಟಿ ಅವಿರೋಧವಾಗಿ ಮರು ಆಯ್ಕೆಯಾಗಿದ್ದಾರೆ. ಹಾಗೆಯೇ ಸುಲಕ್ಷಣ್ ಎಲ್. ಸುವರ್ಣ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. 13 ಸದಸ್ಯರ ಸಂಖ್ಯಾಬಲ ಹೊಂದಿದ್ದ ಕಾಪು ಸಹಕಾರಿ ವ್ಯವಸಾಯಿಕ ಸಂಘದ ಎ. ಸಾಲಿಯನ್, ಸದಾಶಿವ ಶೇರ್ವಾಗರ್, ಭೋಜ ಎಸ್. ಅಮೀನ್, ಸುಧಾಮ ಶೆಟ್ಟಿ, ಅರುಣ್ ಕುಮಾರ್ ಶೆಟ್ಟಿ, ಕವಿತಾ, ಸವಿತಾ ಐರಿನ್ ಕುಂದರ್, ಅಬ್ದುಲ್ ರಜಾಕ್, ಅನುಪಮ್ ಕೆ. ಹಾಗೂ ಅರುಣ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧಿಕಾರ ಸ್ವೀಕರಿಸಿ ಮಾತನಾಡಿದ ಕಾಪು ದಿವಾಕರ ಶೆಟ್ಟಿ, ನಮ್ಮ ಈ ಚುನಾವಣಾ ಪ್ರಕ್ರಿಯೆಯನ್ನು ರೋಹಿತ್ ಕುಮಾರ್ ಇವರು ನಿರ್ವಹಿಸಿದ್ದಾರೆ. ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಿಂದ ಮತ್ತೆ ನಮಗೆ ಈ ಅವಕಾಶ ದೊರಕಿದೆ. ನಾವು ಈ ಹಿಂದೆ ಅಧಿಕಾರಕ್ಕೆ ಬಂದಾಗ ಸಾಲದಲ್ಲಿದ್ದ ಈ ಸಂಸ್ಥೆ ಇದೀಗ ಸಾಲವೆಲ್ಲ ಮರುಪಾವತಿಸಿ ಠೇವಣಿ ಇಡುವಂತಾಗಿದೆ.
ಇದರ ಆಡಳಿತ ಮಂಡಳಿಯ ಚುನಾವಣೆಯು ಜನವರಿ 25ಕ್ಕೆ ನಿಗದಿಯಾಗಿತ್ತು. ಚುನಾವಣೆಯ ಎಲ್ಲ ಪ್ರಕ್ರಿಯೆಯನ್ನ ಪ್ರಾರಂಭಗೊಳಿಸಿ ಈ ಒಂದು ಚುನಾವಣೆಗೆ ನಮಗೆ ಚುನಾವಣಾಧಿಕಾರಿಯಾಗಿ DR ಆಫೀಸಿನಿಂದ ಹಿರಿಯ ಅಧಿಕಾರಿಗಳು ಆದಂಥ ರೋಹಿತ್ ಕುಮಾರ್ ಇವರನ್ನ ನಮಗೆ ಚುನಾವಣಾಧಿಕಾರಿಯಾಗಿ ನೇಮಿಸಿದ್ದಾರೆ. ಸಹಕಾರ ಇಲಾಖೆಯಿಂದ ಚುನಾವಣಾಧಿಕಾರಿಯಾಗಿ ನೇಮಕಗೊಂಡಂತ ರೋಹಿತ್ ಕುಮಾರ್ ಅವರು ಈ ಎಲ್ಲ ಪ್ರಕ್ರಿಯೆಯನ್ನ ನಮ್ಮ ಕಾಪು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಆಡಳಿತ ಮಂಡಳಿ ಚುನಾವಣೆಯ ಪ್ರಕ್ರಿಯೆಯನ್ನ ಸಂಪೂರ್ಣವಾಗಿ ಮುಗಿಸಿ ಮೊನ್ನೆ 18 ತಾರೀಕಿಗೆ ನಮ್ಮ ಜನವರಿ 18ಕ್ಕೆ ನಾಮಪತ್ರ ಹಿಂಪಡೆಯುವ ಕೊನೆಯ ದಿನಾಂಕವನ್ನ 3 ಗಂಟೆಯವರೆಗೆ ನಿಗದಿಯಾಗಿ 3 ಗಂಟೆಯ ನಂತರ ನಮ್ಮ ಎಲ್ಲ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾದದ್ದನ್ನ ಘೋಷಿಸಿದ್ದಾರೆ. ಈ ಘೋಷಣೆಯ ಜೊತೆಯಲ್ಲಿ ಅದೇ ದಿವಸ ನಮ್ಮ ಈ ಆಡಳಿತ ಮಂಡಳಿಯ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನ ದಿನಾಂಕ 19 ತಾರೀಕಿಗೆ ನಿಗದಿ ಮಾಡಿ ಈ ಒಂದು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇವತ್ತು ಈ ಒಂದು 29 ತಾರೀಕಿಗೆ ನಿಗದಿ ಮಾಡಿ ಇವತ್ತು ಮಧ್ಯಾಹ್ನ 2 ಗಂಟೆಯವರೆಗೆ ನಾಮಪತ್ರ ಸಲ್ಲಿಕೆಯನ್ನ ಮಾಡುವಂತಹದ್ದಿತ್ತು.
ನಮ್ಮ ಎಲ್ಲ ನಿರ್ದೇಶಕರ ಒಮ್ಮತದ ತೀರ್ಮಾನದಲ್ಲಿ ಅಧ್ಯಕ್ಷರಾಗಿ ನನ್ನನ್ನ, ನಾನು ಕಾಪು ದಿವಾಕರ್ ಶೆಟ್ಟಿ, ನನ್ನನ್ನ ಪುನರಾಯ್ಕೆ ಮಾಡಿದ್ದಾರೆ. ನಾನು ನಿರಂತರವಾಗಿ 23 ವರ್ಷದಿಂದ ಈ ಒಂದು ಕಾಪು ವ್ಯವಸಾಯ ಸೇವಾ ಸಹಕಾರ ಸಂಘದ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಕಳೆದ 10 ವರ್ಷದಿಂದ ನಿರಂತರವಾಗಿ ಈ ಒಂದು ಸಂಘದಲ್ಲಿ ಅಧ್ಯಕ್ಷನಾಗಿದ್ದೆ. ಪ್ರಸ್ತುತ ಪುನಃ 5 ವರ್ಷಕ್ಕೆ, 25ರಿಂದ ಮುಂದಿನ 5 ವರ್ಷದ ಅವಧಿಗೆ ಆದಂತ ಅಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ಪ್ರಾಯಶಃ ಈ ಆಯ್ಕೆಗೆ ಎಲ್ಲ ನಿರ್ದೇಶಕ ಮಂಡಳಿ ಸದಸ್ಯರ ಜೊತೆಯಲ್ಲಿ ಈ ಒಂದು ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಸಹಕರಿಸಿದ ಎಲ್ಲರನ್ನ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆ ಅರ್ಪಿಸ್ತೇನೆ. ಮುಖ್ಯವಾಗಿ ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದಂಥ MN Rajendra Kumar ಅವರು, ನನ್ನ ನಾಯಕರು ಹಾಗೂ ನನ್ನ ಎಲ್ಲ ಹಿತಚಿಂತಕರಾಗಿರ್ತಕ್ಕಂಥ ಮಾಜಿ ಸಚಿವರಾದಂಥ ವಿನಯ್ ಕುಮಾರ್ ಸೊರಕೆ ಅವರಿಗೆ, ಅದೇ ರೀತಿ ನಮ್ಮ ಈ ಸಂಸ್ಥೆಯಲ್ಲಿ ಹಲವಾರು ಜನ ಹಿತಚಿಂತಕರಿದ್ದಾರೆ, ಹಲವಾರು ಜನ ಸೇರಿಕೊಂಡು ಒಮ್ಮತದಲ್ಲಿ ಈ ಒಂದು ಅವಿರೋಧವಾಗಿ ಆಯ್ಕೆಯನ್ನು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ನನಗೆ ಅಧ್ಯಕ್ಷರಾಗಲಿಕ್ಕೆ ಮುಖ್ಯವಾದಂತಹ ಕಾರಣಕರ್ತರು ನಮ್ಮ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಒಟ್ಟು ಸೇರಿಕೊಂಡು ಯಾವುದೇ ಒಂದು ಮಾತಿಲ್ಲದೆ ನೀವೇ ಅಧ್ಯಕ್ಷರಾಗಿ ಮುಂದುವರಿಸಬೇಕಂತೇಳಿ ಅವಿರೋಧವಾಗಿ ಅಧ್ಯಕ್ಷರನ್ನ ಆಯ್ಕೆ.
ಕಾಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನವೀನ್ ಚಂದ್ರ ಸುವರ್ಣ, ದೇವರಾಜ್ ಕಾಪು, ಸುಧೀರ್ ಕರ್ಕೇರ ಹೆಜಮಾಡಿ, ಹರೀಶ್ ನಾಯ್ಕ್ ಕಾಪು ಈ ನೂತನ ಸಮಿತಿಯನ್ನು ಅಭಿನಂದಿಸಿದರು. ಈ ಸಂದರ್ಭ ವೇದಿಕೆಯಲ್ಲಿ ಚುನಾವಣಾಧಿಕಾರಿ ರೋಹಿತ್ ಕುಮಾರ್, ಸಿಒ ಅರ್ಚನಾ ಎಂ ಶೆಟ್ಟಿ ಉಪಸ್ಥಿತರಿದ್ದರು.